ಸಂಭಾಜಿ ಮಹಾರಾಜ್, ಯೋಧ ರಾಜ sambhaji maharaj, ಛತ್ರಪತಿ ಶಿವಾಜಿ ಮಹಾರಾಜರ ಹಿರಿಯ ಪುತ್ರ, ಮಹಾನ್ ಯೋಧನಾಗಿದ್ದು ಮರಾಠ ಸಾಮ್ರಾಜ್ಯವನ್ನು ರಕ್ಷಿಸಲು ಮಹತ್ವದ ಪಾತ್ರ ವಹಿಸಿದರು. ಅವರ ಜೀವನವು ಸವಾಲುಗಳು, ದ್ರೋಹಗಳು ಮತ್ತು ಮಿಗ್ದ ಮೋಗಲ್ ಸಾಮ್ರಾಜ್ಯ, ಪೋರ್ಚುಗೀಸ್ ಮತ್ತು ಸಿದ್ದಿಗಳು ವಿರುದ್ಧ ನಡೆದ ವೀರಯುದ್ಧಗಳಿಂದ ತುಂಬಿತ್ತು. ಅವರ ಅತ್ಯಂತ ಬಲಿದಾನವು ಅನ್ಯಾಯದ ವಿರುದ್ಧದ ಪ್ರತಿರೋಧದ ಸಂಕೇತವಾಯಿತು. ಸಂಭಾಜಿ ಮಹಾರಾಜರ ಪ್ರಾರಂಭಿಕ ಜೀವನ 1657ರಿಂದ 1681. ಜನನ ಮತ್ತು ಬಾಲ್ಯ. ಮೇ 14, 1657ರಂದು ಪುರಂದರ್ ಕೋಟೆಯಲ್ಲಿ ಜನಿಸಿದ shambaji Maharaj, ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಅವರ ಮೊದಲ ಪತ್ನಿ ಸೈಬಾಯಿಯ ಪುತ್ರರು. ಅವರ ತಾಯಿ ಸೈಬಾಯಿ ಅವರು ಕೇವಲ 2 ವರ್ಷದ ಅವಸ್ಥೆಯಲ್ಲಿ ಸಾವು ಹೊಂದಿದರಿಂದ ಅವರನ್ನು ಅವರ ಅಜ್ಜಿ ಜಿಜಾಬಾಯಿ ಸಾಕಿದರು. ಒಬ್ಬ ರಾಜಕುಮಾರನಾಗಿ, ಸಂಭಾಜಿ ಯುದ್ಧ ಕೌಶಲ್ಯ, ಸೇನಾ ತಂತ್ರಜ್ಞಾನ, ರಾಜ್ಯ ಆಡಳಿತ ಮತ್ತು ರಾಜತಾಂತ್ರಿಕ ವಿಷಯಗಳಲ್ಲಿ ತರಬೇತಿ ಪಡೆದರು. ಅವರು ಸಂಸ್ಕೃತ, ಫಾರ್ಸಿ, ಮರಾಠಿ ಸೇರಿದಂತೆ ಹಲವಾರು ಭಾಷೆಗಳಲ್ಲಿ ಪಾಂಡಿತ್ಯ ಹೊಂದಿದ್ದರು. ಇದರಿಂದ ಅವರು ರಾಜತಾಂತ್ರಿಕ ವ್ಯವಹಾರಗಳಲ್ಲಿ ಪರಿಣಿತಿ ಗಳಿಸಿದರು. ಮುಘಲ್ ಅರಮನೆಯ ಜೀವನ 1666ರಿಂದ 1667. 1666ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಸಂಭಾಜಿ ಮಹಾರಾಜರನ್ನು ಔರಂಗಜೇಬ್ ತನ್ನ ಅಗ್ರಾ ದರ್ಬಾರಿಗೆ ಆಹ್ವಾನಿಸಿದರು. ಆದರೆ ಔರಂಗಜೇಬ್ ಅವರನ್ನು ಸೆರೆಹಿಡಿಯಲು ಪ್ರಯತ್ನಿಸಿದನು. ಆದರೆ ಶಿವಾಜಿ ಮತ್ತು ಸಂಭಾಜಿ ವೇಷಬದಲಿ ಮಾಡಿಕೊಂಡು ತಪ್ಪಿಸಿಕೊಂಡರು. ಇದು ಅವರ ಜೀವನದ ಮಹತ್ವದ ಘಟನೆಯಾಗಿದ್ದು, ಮರಾಠ ಸಾಮ್ರಾಜ್ಯವನ್ನು ಮತ್ತಷ್ಟು ಬಲಪಡಿಸಲು ಸಂಭಾಜಿ ಅವರ ತರಬೇತಿ ಮುಂದುವರಿಸಿದರು. ಶಿವಾಜಿ ಅವರೊಡನೆ ಸಂಘರ್ಷ. ಮರಾಠ ದರ್ಬಾರದ ಆಂತರಿಕ ರಾಜಕೀಯ ಕುತಂತ್ರಗಳ ಕಾರಣ ಶಿವಾಜಿ ಸಂಭಾಜಿಯನ್ನು ಪನ್ಹಾಲಾ ಕೋಟೆಯಲ್ಲಿ ಗೃಹಬಂಧನಗೊಳಿಸಿದರು. ಆದರೆ ನಂತರ ತಂದೆ ಮಗನ ನಡುವೆ ಒಪ್ಪಂದವಾದುದು ಮತ್ತು ಸಂಭಾಜಿ ಮರಾಠ ಆಕ್ರಮಣಗಳಲ್ಲಿ ಪ್ರಮುಖ ಪಾತ್ರವಹಿಸಿದರು. sambhaji maharaj chhatrapati ಆಗುವನು 1681ರಿಂದ 1689. ಸಿಂಹಾಸನಾರೋಹಣ. 1680ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ನಿಧನದ ನಂತರ ಮರಾಠ ರಾಜವಂಶದಲ್ಲಿ ಗದ್ದಲ ಉಂಟಾಯಿತು. ಸಂಭಾಜಿಯ ಸವತಿ ತಾಯಿ, ಸೊಯರಾಬಾಯಿ, ತನ್ನ ಮಗ ರಾಜಾರಾಮನನ್ನು ರಾಜನಾಗಿಸಲು ಪ್ರಯತ್ನಿಸಿದರು. ಆದರೆ ಸಂಭಾಜಿ ರಾಜಕೀಯ ಕುತಂತ್ರಗಳನ್ನು ಮಣಿಸಿ, 1681ರಲ್ಲಿ ರಾಯಗಢ ಕೋಟೆಯಲ್ಲಿ ಛತ್ರಪತಿಯಾಗಿ ಪಟ್ಟಾಭಿಷೇಕಗೊಂಡರು. ಸವಾಲುಗಳು ಮತ್ತು ಯುದ್ಧಗಳು. ಸಂಭಾಜಿಯವರಿಗೆ ಮೋಗಲ್, ಪೋರ್ಚುಗೀಸ್, ಸಿದ್ದಿ ಜನಾಂಗ ಹಾಗೂ ಆಂತರಿಕ ವಿರೋಧಿಗಳನ್ನು ಎದುರಿಸುವ ದೊಡ್ಡ ಸವಾಲುಗಳಿದ್ದವು. ಅವರು ಗೋವಾದಲ್ಲಿ ಪೋರ್ಚುಗೀಸ್ ವಿರುದ್ಧ ಜಯಗಳಿಸಿದರು ಮತ್ತು ಮರಾಠ ಪ್ರಭುತ್ವವನ್ನು ಒಪ್ಪಿಕೊಳ್ಳುವಂತೆ ಮಾಡಿದರು. ಪಶ್ಚಿಮ ಕರಾವಳಿಯ ಜನಜಿರಾ ಕೋಟೆಯನ್ನು ನಿಯಂತ್ರಿಸಿದ್ದ ಸಿದ್ದಿಗಳ ವಿರುದ್ಧ ತೀವ್ರ ಯುದ್ಧ ನಡೆಸಿದರು. ಔರಂಗಜೇಬನ ಮೋಗಲ್ ಸೇನೆಯ ವಿರುದ್ಧ ಹಲವಾರು ನಿರ್ಧಾರಾತ್ಮಕ ಯುದ್ಧಗಳನ್ನು ನಡೆಸಿದರು. ಔರಂಗಜೇಬನೊಡನೆ ಯುದ್ಧ. 1681ರಲ್ಲಿ ಔರಂಗಜೇಬ್ ತನ್ನ ಮಹಾಸಾಮರ್ಥ್ಯ ಹೊಂದಿದ ಮೋಗಲ್ ಸೇನೆಗೆ ನಾಯಕತ್ವ ನೀಡಿ, ಮರಾಠರನ್ನು ನೆಲಸಮ ಮಾಡಲು ದಕ್ಷಿಣ ಭಾರತಕ್ಕೆ ಬಂದನು.
ಸಂಭಾಜಿ ಶರಣಾಗಿರಲು ನಿರಾಕರಿಸಿ ಗರಿಲ್ಲಾ ಯುದ್ಧ ತಂತ್ರವನ್ನು ಅನುಸರಿಸಿದರು. ಅವರ ವೀರ ಯುದ್ಧತಂತ್ರಗಳು ಮೋಗಲ್ ಸೇನೆಗೆ ಭಾರೀ ಹಾನಿಯನ್ನುಂಟುಮಾಡಿದವು ಮತ್ತು ಸಂಭಾಜಿಯು ಮೋಗಲ್ ಪ್ರದೇಶಗಳ ಮೇಲೆ ದಾಳಿ ನಡೆಸಿದರು. ಸಂಭಾಜಿ ಮಹಾರಾಜರ ಸೆರೆ ಮತ್ತು ಭೀಕರ ಮರಣ. 1689, ಗನುಜಿ ಶಿರ್ಕೆನ ದ್ರೋಹ. 1689ರಲ್ಲಿ ಸಂಭಾಜಿ ಮತ್ತು ಅವರ ವಿಶ್ವಾಸಪಾತ್ರನಾದ ಕವಿ ಕಲಾಶ್ ಅವರನ್ನು ಅವರ ಸಂಬಂಧಿಯಾದ ಗನುಜಿ ಶಿರ್ಕೆ ದ್ರೋಹ ಮಾಡಿದನು. ಅವರನ್ನು ಸಂಗಮೇಶ್ವರದ ಬಳಿ ಮೋಗಲ್ ಸೇನೆ ಸೆರೆಹಿಡಿಯಿತು. ಔರಂಗಜೇಬನ ಕ್ರೂರ ದಂಡನೆ. ಸಂಭಾಜಿ ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಳ್ಳಲು ನಿರಾಕರಿಸಿದ ಕಾರಣ ಔರಂಗಜೇಬ್ ಅವರಿಗೆ ಅಮಾನುಷ ಹಿಂಸೆ ನೀಡಲು ಆದೇಶಿಸಿದನು. ಅವರ ಕಣ್ಣುಗಳು ಕಿತ್ತು ಹಾಕಲಾಯಿತು, ನಾಲಿಗೆ ಕತ್ತರಿಸಲಾಯಿತು, ಚರ್ಮವನ್ನು ತೊಡಗಿಸಲಾಯಿತು, ಆದರೆ ಅವರು ತಲೆಯೊಗ್ಗಲಿಲ್ಲ. ಅಸಹನೀಯ ಯಾತನೆ ಅನುಭವಿಸಿದರೂ ಸಂಭಾಜಿ ಔರಂಗಜೇಬನ ಮುಂದೆ ಶರಣಾಗಿಲ್ಲ. ಶಹಾದತ್, ಮಾರ್ಚ್ 11, 1689. ಕಾಲಾಂತರದಲ್ಲಿ ಔರಂಗಜೇಬ್ ಅವರನ್ನು ಪುಣೆಯ ಸಮೀಪದ ತುಲಾಪುರದಲ್ಲಿ ಕ್ರೂರವಾಗಿ ಕೊಂದನು. ಅವರ ದೇಹವನ್ನು ತುಂಡರಿಸಿ ನದಿಗೆ ಎಸೆಯಲಾಯಿತು. ಸಂಭಾಜಿ ಮಹಾರಾಜರ ಪರಂಪರೆ ಮತ್ತು ಪ್ರಭಾವ. ಔರಂಗಜೇಬ್ ಸಂಭಾಜಿಯ ಕೊಲೆಯಿಂದ ಮರಾಠಾ ಸಾಮ್ರಾಜ್ಯ ತಕ್ಷಣ ಕುಸಿದು ಬೀಳಲಿದೆ ಎಂದು ಭಾವಿಸಿದ್ದನು, ಆದರೆ ಅದಕ್ಕೆ ವಿರೋಧವಾಗಿಯೇ ನಿಂತಿತು. ಸಂಭಾಜಿಯ ಶಹಾದತ್ ಮರಾಠ ಸೈನಿಕರಿಗೆ ಹೊಸ ಪ್ರೇರಣೆ ನೀಡಿತು. ರಾಜಾರಾಮ, ತಾರಾಬಾಯಿ ಮತ್ತು ನಂತರ ಛತ್ರಪತಿ ಶಹು ಅವರ ನಾಯಕತ್ವದಲ್ಲಿ ಮರಾಠರು ಮೋಗಲ್ ಸಾಮ್ರಾಜ್ಯವನ್ನು ದಕ್ಷಿಣ ಭಾರತದಿಂದ ಸಂಪೂರ್ಣವಾಗಿ ಹೊರಹಾಕಿದರು. ಸಂಭಾಜಿ ಅವರ ಸಮರ್ಥ ಯುದ್ಧತಂತ್ರಗಳು, ಅಚಲ ಧೈರ್ಯ ಮತ್ತು ಶ್ರೇಷ್ಠ ಬಲಿದಾನ ಅವರನ್ನು ಶಾಶ್ವತ ವೀರನಾಗಿಸಿದ್ದಾರೆ. ತೀರ್ಮಾನ. ಸಂಭಾಜಿ ಮಹಾರಾಜರ ಜೀವನವು ಶೌರ್ಯ, ರಾಜಕೀಯ ಕುತಂತ್ರ ಹಾಗೂ ಮಹಾಬಲಿದಾನದಿಂದ ಕೂಡಿದೆ. ಅವರ ಧೈರ್ಯ, ಯುದ್ಧ ಕೌಶಲ್ಯ ಮತ್ತು ಔರಂಗಜೇಬನ ದುರಾಸೆಗಳ ವಿರುದ್ಧದ ಸ್ಥಿರತೆಯು ಅವರನ್ನು ಇತಿಹಾಸದ ವೀರಯೋಧನಾಗಿಸಿದೆ. ಅವರ ಅಪರೂಪದ ತ್ಯಾಗವು ಅವರನ್ನು ಶಾಶ್ವತ ಸ್ಮರಣೀಯ ವ್ಯಕ್ತಿತ್ವವನ್ನಾಗಿ ಪರಿವರ್ತಿಸಿದೆ ಮತ್ತು ಅವರು ಅನೇಕ ಪೀಳಿಗೆಯ ಜನರಿಗೆ ಸ್ಫೂರ್ತಿಯಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮತ್ತಷ್ಟು ಪ್ರೇರಣಾದಾಯಕ ಕಥೆಗಳಿಗಾಗಿ ಬೆಲ್ ಐಕಾನ್ ಒತ್ತಿ.